ಹೊರ್ಗ್ ಹೋಗ್ಲಾರ್ದಂಗ್ ಈಗ ಮಂಟರ್ ರೋಡ್ ಹಳ್ಳಿ ಕಟ್ಟಿ ಅಲ್ಲಿಗೆ ಹೊರಗ್ ಒಂದ್ ಮಾರ್ಕೆಟ್ ಅವ್ರ ಹಿಂದಿನ ನಾವ್ ಹೋಗ್ಬೇಕ್ರೀಗ ಅವ್ರ ದುಡ್ಯಾಕ್ ಹೋಗ್ಲಾರ ರೀ ನಾವ್ ಅವ್ರು ಮಾರ್ಕೆಟ್ ಹೋದ್ರಿಂದ ಈಗ ಹೆಂಗ್ ಮಾಡ್ಬೇಕ್ರಿ ಒಬ್ಬೊಬ್ರು ಕಳ್ಸಬೇಕು ಬೇಡ್ರಿ ನಾವ್ ಹಾ ಹಿಂಗಾದ್ರೆ ಹೆಂಗ್ ಮತ್ತ್ ಗಂಡ್ ಮಕ್ಳ ಹೆಂಗ್ ಬದಕ್ ಬೇಕ್ರಿ ಗಣ್ಮಕ್ತಿ ಅವ್ರಿಗೊಂಡ್ ನಾವು ದುಡಿಯಾಕಂಟಿವಿ ಒಬ್ಬೊಬ್ರು ಎಲ್ಲಿ ಕಳ್ಸಬೇಕಂದ್ರ ನಮ್ಗೆ ಎದ್ರಿ ರೀ ಈಗ ಹೆಂಗ್ರಿ ಮತ್ ಗಂಡ್ ಹುಡ್ಗುರ್ದ ನಾವ್ ಹೆಂಗ್ಕೋಬೇಕ

இப்போ ஒன் மார்க்கெட் ஒன் குழித்தரக்கேன்